Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಸೊಳ್ಳೆಗಳಿಂದ ಹಲವಾರು ಕಾಯಿಲೆಗಳು ಹರಡುತ್ತೆ ಫ್ರೆಂಡ್ಸ್. ತುಂಬ ಭಯಾನಕವಾಗಿರುವಂಥ ಕಾಯಿಲೆಗಳು ಡೆಂಗು, ಚಿಕನ್ ಗುನ್ಯಾ ಮತ್ತು ಮಲೇರಿಯಾ, ಈ ರೀತಿ ಹಲವಾರು ಕಾಯಿಲೆಗಳು ಈ ಸೊಳ್ಳೆಯಿಂದ ಹರಡುತ್ತೆ. ಸೊಳ್ಳೆಗಳು ರಾತ್ರಿ ಟೈಮ್ ಆಯಿತು ಅಂದರೆ ಮನೆಗೆ ತುಂಬ ಕಾಟ ಕೊಡ್ತವೆ. ಹಾಗಾದರೆ ಇದನ್ನು ಹೇಗೆ ನಾವು ಓಡಿಸೋದು ಮನೆಯಿಂದ ಅನ್ನೋದಕ್ಕೆ ಒಂದು ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಒಂದು ಕುಟಾಣಿಯನ್ನು ತಗೊಂಡು ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಅದಕ್ಕೆ ಒಂದೆರಡು ಕರ್ಪೂರ ಬೆಳ್ಳುಳ್ಳಿನ ಹಾಕ್ಕೊಂಡು ನೀಟಾಗಿ ನಾನು ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಮಣ್ಣಿನ ದೀಪಕ್ಕೆ ಹಾಕೊಂಡು ಇಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ತುಪ್ಪನಾದರೂ ನೀವು ಹಾಕೋಬೋದು, ಆದರೆ ನಾನು ತುಪ್ಪದ ಬದಲು ಹರಳೆಣ್ಣೆನ ಹಾಕ್ತಾ ಇದ್ದೀನಿ. ಹರಳೆಣ್ಣೆ ಒಳ್ಳೆ ಬೆಸ್ಟು ಫ್ರೆಂಡ್ಸ್ ಇದಕ್ಕೆ. ಯಾಕಂದರೆ ಹಿಂದಿನ ಕಾಲದಲ್ಲೆಲ್ಲ ಹರಳೆಣ್ಣೆ ದೀಪನೇ ಹಚ್ಚುತ್ತಿದ್ದು. ಯಾವುದೇ ರೀತಿ ಈಗ ನಾವು ದೇವರೆಣ್ಣೆಗೆ ಹಚ್ಚುತ್ತೀವಲ್ಲ ಆ ಥರ ಎಲ್ಲ ದೀಪಗಳಿಗೆ ಎಣ್ಣೆಗಳಿರ್ತಿರ್ಲಿಲ್ಲ. ಆಗೆಲ್ಲ ಮನೇಲೇ ಬೇಯಿಸ್ಕೊಂಡು ಹರಳೆಣ್ಣೆನೇ ಕೂಡ ಹಚ್ಚುತ್ತಾ ಇದ್ರು. ಹಾಗಾಗಿ ಮನೆಗಳಿಗೆ ಜಾಸ್ತಿ ಸೊಳ್ಳೆಗಳು ಬರ್ತಿರ್ಲಿಲ್ಲ. ನೋಡಿ, ಈ ರೀತಿ ನಿಮ್ಮ ಮನೆಗಳಲ್ಲಿ ನೈಟು ಜಾಸ್ತಿ ಸೊಳ್ಳೆಗಳು ಬರುತ್ತಲ್ವ, ಡೋರ್ ಸೈಡು ಈ ರೀತಿ ಕಸಿ ಇಡೋದ್ರಿಂದ ಮನೆ ಒಳಗಡೆ ಸೊಳ್ಳೆಗಳು ಬರಲ್ಲ, ಬಂದರೂ ಕೂಡ ಓಡ್ ಹೋಗುತ್ತೆ. ಇನ್ನೊಂದು ಟಿಪ್ಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದು ತುಂಬ ಸೊಳ್ಳೆಗಳಿಗೆ ಒಂದು ಬೆಸ್ಟ್ ಮನೆ ಮದ್ದು ಅಂತ ಹೇಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆಗಳಿಗೆ ಹಲ್ಲಿಗಳು ಕೂಡ ನಿಮ್ಮ ಮನೆಗೆ ಬರಲ್ಲ. ಅದ್ರ ಸ್ಮೆಲ್ ಕಂಡ್ರೆ ಆ ಹಲ್ಲಿಗಳಿಗೂ ಕೂಡ ಆಗಲ್ಲ. ಅದ್ರ ಜೊತೆಗೆ ನಾನು ಇಲ್ಲಿ ಪಲಾವ್ ಎಲೆಗಳನ್ನ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಸಣ್ಣದಾಗಿ ಚೂರು ಚೂರು ಮಾಡ್ಕೊಂಡು ಇದ್ರೊಳಗಡೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಜೊತೆಗೆ ಒಂದೆರಡು ಕರ್ಪೂರನೂ ಕೂಡ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಮಾಮೂಲಿ ಹರಳೆಣ್ಣೆನೂ ಕೂಡ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಹರಳೆಣ್ಣೆನ ಹಾಕಿ ಕರ್ಪೂರನ ಕಸಿ ಇದ್ರೊಳಗಡೆ ಇಟ್ಬಿಟ್ಟು ನಿಮ್ಮನೆ ಎಲ್ಲ ಕಡೆ ರೂಮು, ನೀವೆಲ್ಲೆಲ್ಲಿ ನೀವು ಸಾಮಾನ್ಯವಾಗಿ ಸೊಳ್ಳೆ ಎಲ್ಲೆಲ್ಲಿ ಕೂತ್ಕೊಳ್ಳುತ್ತೆ ಅಂತ ಗೊತ್ತಿರುತ್ತಲ್ವ. ಸಾಮಾನ್ಯವಾಗಿ ಸೊಳ್ಳೆಗಳು ಬೆಳಕಿರೋ ಕಡೆ ಮತ್ತು ಸಂಜೆ ಟೈಮು ಜಾಸ್ತಿ ಸೊಳ್ಳೆಗಳು ಬರುತ್ತೆ. ಹಾಗಾಗಿ ಮನೆಗೆ ಪ್ರತಿನಿತ್ಯ ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಗೆ ಸೊಳ್ಳೆಗಳು ಸುಳಿಯೋದಿಲ್ಲ. ಅಕಸ್ಮಾತ್ ಸೊಳ್ಳೆಗಳಿದ್ರೂ ಕೂಡ ಅವು ಹೊರಗಡೆ ಓಡೋಗುತ್ತೆ. ಯಾಕಂದರೆ ಈ ಸ್ಮೆಲ್ಗಳು ಕಂಡ್ರೆ ಸೊಳ್ಳೆಗಳಿಗೆ ಆಗಲ್ಲ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಈ ಟಿಪ್ಸ್ನ ಫಾಲೋ ಮಾಡಿ. ಇದನ್ನು ಒಂದು ದಿವಸ ಮಾಡೋದ್ರಿಂದ ಸೊಳ್ಳೆಗಳು ನಿವಾರಣೆ ಆಗಲ್ಲ. ಸಂಜೆ ಟೈಮು ಜಾಸ್ತಿ ಸೊಳ್ಳೆಗಳು ಬರೋದೇ ಸಂಜೆ ಟೈಮು. ಹಾಗಾಗಿ ಪ್ರತಿನಿತ್ಯ ಈ ರೀತಿ ಸಂಜೆ ಟೈಮ್ ಮಾಡೋದ್ರಿಂದ ನಮ್ಮ ಮನೆ ಒಳಗಡೆ ಸೊಳ್ಳೆಗಳು ಬರಲ್ಲ ಫ್ರೆಂಡ್ಸ್. ನಾನು ಸುಮಾರು ಸಲ ಈ ರೀತಿ ಮಾಡ್ತಾನೆ ಇರ್ತೀನಿ. ಯಾಕಂದರೆ ನಮ್ಮ ಅಕ್ಕಪಕ್ಕ ಹಸಿರು ಜಾಸ್ತಿ ಇದೆ, ಹಾಗಾಗಿ ನಾನು ಈ ರೀತಿ ಮಾಡಿ ಕಸಿಟ್ಬಿಡ್ತೀನಿ. ಪಲಾವ್ ಎಲೆ ಹಾಕಿರೋದ್ರಿಂದ ನಮಗೆ ಘಾಟು ಅನಿಸಲ್ಲ, ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಆದರೆ ಸೊಳ್ಳೆಗಳಿಗೆ ಈ ಪರಿಮಳ ಆಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ friends. Thank you so much.